Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ಸಿಂಪಲಾಗಿ ಹೇಗೆ ತುಂಬಾ ರುಚಿಯಾಗಿರುವಂಥ ದಮ್ ಶಾವಿಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಖಂಡಿತವಾಗಲೂ ನೀವು ಯಾವತ್ತೂ ಈ ರೀತಿ ರೆಸಿಪಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಪದೇ ಪದೇ ಮಾಡ್ತೀರಾ, ಅಷ್ಟು ರುಚಿಯಾಗಿರುವಂಥ ಒಂದು ದಮ್ ಶಾವಿಗೆ ರೆಸಿಪಿ ಇದು. ಹಾಗಿದ್ರೆ ಬನ್ನಿ, ತಡ ಮಾಡದೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಇಲ್ಲಿ ನೋಡಿ, ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಕಡೆ ಸೈಡಲ್ಲಿ ಚೆನ್ನಾಗಿ ಬಿಸಿ ಆಗಲಿಕ್ಕೆ ಇಡೋಣ, ಲೋ ಫ್ಲೇಮಲ್ಲೇ ಇಟ್ಟಿರೋಣ. ಅದಾದಮೇಲೆ ನೋಡಿ, ಶಾವಿಗೆ ತೊಗೊಂಡಿದ್ದೀನಿ. ಈ ರೀತಿ ಸಣ್ಣದಾಗಿ ಸಣ್ಣ ಸೂಜಿ ರೀತಿ ಇರಬೇಕು ಇದು ಶಾವಿಗೆ. ಈ ರೀತಿ ಇದ್ರೇ ಇದು ಈ ದಮ್ ಶಾವಿಗೆ ಮಾಡಲಿಕ್ಕೆ ಆಗೋದು. ದಪ್ಪ ಶಾವಿಗೆ ತೊಗೊಂಡ್ರೆ ಇದು ಖಂಡಿತವಾಗ್ಲೂ ಆಗೋದಿಲ್ಲ. ಇಷ್ಟು ಸಣ್ಣದಾಗಿರುವಂಥ ಶಾವಿಗೆನ ನಾವು ತೊಗೋಬೇಕು. ಇವಾಗ ನಾವು ಇದನ್ನು ಪುಡಿ ಪುಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು 1-2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದ ಜೊತೆಗೆ ನಾನು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಎರಡೂ ಕೂಡ ಬಿಸಿ ಆಗ್ತಾಯಿದೆ. ಇವಾಗ ಎರಡೂ ಬಿಸಿ ಆಗಲಿ, ತುಪ್ಪ ಎಣ್ಣೆ ಎರಡು ಬಿಸಿ ಆಗಿದೆ. ಇವಾಗ ನಾನು ಇದಕ್ಕೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕೋಬೋದು, ಕಮ್ಮಿ ಕೂಡ ಹಾಕೋಬೋದು, ನಿಮ್ಗೆ ಇಷ್ಟ ಬಂದಷ್ಟು ನೀವು ಹಾಕೋಬೋದು. ನೀವು ಗೋಡಂಬಿ ಮತ್ತು ಪಿಸ್ತಾ ಇದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿವತ್ತು ದ್ರಾಕ್ಷಿ ಮತ್ತು ಬಾದಾಮಿ ಅಷ್ಟೇ ಯೂಸ್ ಮಾಡ್ತಾ ಇರೋದು. ಬಾದಾಮಿ ಒಂದು 70% ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ದ್ರಾಕ್ಷಿ ಸೇರಿಸಿದ್ದೀನಿ. ದ್ರಾಕ್ಷಿ ಚೆನ್ನಾಗಿ ದಪ್ಪ ದಪ್ಪ ಆಗಿ ಫ್ರೈ ಆದಮೇಲೆ ನಾವು ಇದನ್ನು ತೆಕ್ಕೋಬೇಕಾಗತ್ತೆ. ನೋಡಿ, ಇವಾಗ ದ್ರಾಕ್ಷಿ ಕೂಡ ನೀಟಾಗಿ ಫ್ರೈ ಆಯಿತು, ಬಾದಾಮಿ ಕೂಡ ಫ್ರೈ ಆಯಿತು. ಎರಡನ್ನೂ ಕೂಡ ತೆಗೆದು ನಾವು ಒಂದು ಪ್ಲೇಟ್ ಒಳಗಡೆ ಹಾಕ್ಕೊಂಡು ಬಿಡೋಣ. ಈಗ ನಾವೇನು ಶಾವಿಗೆನ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನೋ ನೋಡಿ, ಅಷ್ಟಿಷ್ಟು ಉದ್ದ ಇರುತ್ತೆ ಶಾವಿಗೆ. ಈ ರೀತಿ ಪುಡಿ ಮಾಡಿ ನಾನು ಇಟ್ಕೊಂಡಿದ್ದೆ. ಈ ಶಾವಿಗೆನ ಇದರೊಳಗಡೆ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ನಾವು ಇದಕ್ಕೆ ತಿರುಗಿಸ್ತಾ ತಿರುಗಿಸ್ತಾ ಹುರ್ಕೋಬೇಕು. ನಾನು ಸ್ವಲ್ಪ ಚಿಕ್ಕ ಬಾಣಲಿ ಇಟ್ಕೊಂಡ್ಬಿಟ್ಟಿದ್ದೆ, ಸೊ ನನಗೆ ತಿರ್ಗ್ಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನೀವು ಈ ರೀತಿ ಜಾಸ್ತಿ ಏನಾದರೂ ಮಾಡ್ತೀವಿ ಅನ್ನೋದಾದರೆ ದೊಡ್ಡದ ಇಟ್ಕೊಂಡು ಮಾಡ್ಕೊಳ್ಳಿ. ನಾನು ಮತ್ತೆ ಇನ್ನೇನು ಅಂತ ಹೇಳ್ಬಿಟ್ಟು ಇದರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಗರ್ಗರಿಯಾಗಿ ಹುರಿಬೇಕು ಅಂದರೆ ಚೆನ್ನಾಗಿ ನೀಟಾಗಿ ಎಲ್ಲ ಕಡೆ ತುಪ್ಪ ಎಣ್ಣೆಲಿ ಏನು ಹುರ್ಕೋತೀವೋ ಅದು ಕ್ರಿಸ್ಪಿ ಆಗೋವರೆಗೂ ಹುರಿಬೇಕು ನಾವು. ನಾನು ಚೆನ್ನಾಗಿ ನೋಡಿ ಹುರ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರ ಅಲ್ವಾ, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆಯೇ ನೋಡಿ, ಇವಾಗ ನಾವು ಆ ಕಡೆ ಕುದೀತಾ ಇರೋವಂಥ ಹಾಲು ಚೆನ್ನಾಗಿ ಅದನ್ನು ಹೈ ಫ್ಲೇಮ್ ಕೊಟ್ಟು ಆಮೇಲೆ ಆ ಶಾವಿಗೆ ರೆಡಿ ಆಗೋಷ್ಟರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಕುದೀತಾ ಇರೋ ಹಾಲನ್ನು ಈ ಶಾವಿಗೆಗೆ ಹಾಕಿ ಪಟ ಪಟ ಅಂತ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೀಗೆ ನಾವು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದೇ ಸರಿ ಜಾಸ್ತಿ ಹಾಲನ್ನು ಹಾಕಬೇಡಿ, ಅದು ಶಾವಿಗೆ ಪಾಯಸ ರೀತಿ ಆಗಿಬಿಡುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆದಮೇಲೆ ಮತ್ತೆ ಇನ್ನೊಂದು ಬ್ಯಾಚ್ ಹಾಲನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸುತ್ತ ಹಾಲನ್ನು ಹಾಕ್ಬಿಟ್ಟು ಪಟ ಪಟ ಅಂತ ಮಿಕ್ಸ್ ಮಾಡ್ಕೋಬೇಕು, ಲೇಟ್ ಮಾಡೋಕ್ಕೆ ಹೋಗಬಾರ್ದು.
ನೋಡಿ ಎಷ್ಟು ಚೆನ್ನಾಗಿ ಆ ಶಾವಿಗೆ ಅರಳುತ್ತೆ ಅಂದರೆ, ನೀವು ಬಿಸಿ ಹಾಲು ಹಾಕಿಲ್ಲ ಅಂದರೆ ಅದು ಅರಳೋದಿಲ್ಲ ಶಾವಿಗೆ, ಹಾಗೆ ಹಸಿ ಇರುತ್ತೆ, ಅದು ತಿನ್ನೋಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಚೆನ್ನಾಗಿ ಕುದಿಯುವಂಥ ಹಾಲನ್ನು ಹಾಕಿ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ನಾವು ಶಾವಿಗೆ ಎಷ್ಟು ಗರ್ಗರಿಯಾಗಿತ್ತು, ಇವಾಗ ಎಷ್ಟು ಸಾಫ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಂಗೆ ನಾನು ಇದೇ ರೀತಿ ಬ್ಯಾಚ್ ಬ್ಯಾಚ್ ಆಗಿ ಹಾಕೋತಾ ಇದ್ದೀನಿ. ನಾವು ಎಲ್ಲಿವರೆಗೂ ಹಾಕ್ಬೇಕಂದ್ರೆ ಶಾವಿಗೆ ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಅಂತ ಹೇಳಿದ್ರೆ ಎಲ್ಲ ಮುದ್ದೆ ಮುದ್ದೆ ಥರ ಆಗಬಾರ್ದು, ಉದ್ರುದ್ರಾಗಿ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಹಾಕ್ಕೋಬೇಕು. ನಿಮಗೆ ಅಷ್ಟು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಶಾವಿಗೆನ ಕೈಯಲ್ಲಿ ಇಸ್ಕಿ ನೋಡಿ, ಅದು ಅಕ್ಕಿ ಅನ್ನ ಯಾವ ರೀತಿ ಬೆಂದ ಮೇಲೆ ಸಾಫ್ಟ್ ಆಗಿರುತ್ತೋ ಸೊ ಅದು ಇದು ಕೂಡ ಅದೇ ರೀತಿ ಆಗುತ್ತೆ. ಅಕಸ್ಮಾತ್ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿದೆ ಅಂತ ಹೇಳಿದ್ರೆ, ಅದೇ ಶಾವಿಗೆ ಡ್ರೈ ಶಾವಿಗೆ ರೀತಿ ಇದೆ ಅಂದರೆ ಇನ್ನೂ ಸ್ವಲ್ಪ ಹಾಲಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನಾವು ಇದಕ್ಕೆ ಏನು ಮಾಡಬೇಕಂತ ಹೇಳಿದ್ರೆ, ಹುರಿದಿರುವಂಥ ಗಸಗಸೆ ನಾನು 1 ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಅದು ರೆಡಿ ಆದಮೇಲೆ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಡೆಸಿಕೇಟೆಡ್ ಕೊಕೊನೆಟ್ನ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ನಾರ್ಮಲ್ ಕೊಬ್ಬರಿನೇ ತುರಿದ್ಬಿಟ್ಟು ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ನೀವು ಶಾವಿಗೆನ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಶಾವಿಗೆ, ಎಷ್ಟು ಸಾಫ್ಟ್ ಆಗಾಗಿದೆ ಅಂತ. ಈ ರೀತಿ ಆದಮೇಲೆ ನೀವು ಈ ಗಸಗಸೆ ಮತ್ತು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ನ ನೀವು ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ಹಾಗೆ ದಮ್ ಆಗಲಿಕ್ಕೆ ಬಿಡಬೇಕು. ನೋಡ್ತಾ ಇದ್ದೀರಲ್ವಾ, ಮೊದಲು ಎಷ್ಟು ಡ್ರೈ ಆಗಿ ಗರ್ಗರಿಯಾಗಿತ್ತು, ಇವಾಗ ಎಷ್ಟು ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹಾಲು ಹಾಕೋದನ್ನ ಸ್ಟಾಪ್ ಮಾಡಿ ಇವೆರಡನ್ನೂ ಸೇರಿಸಿದ್ದೀನಿ. ಈಗ ಸ್ಟವ್ನೇ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿ ಇದ್ರ ಮೇಲೆ ಪ್ಲೇಟ್ ಮುಚ್ಚಿದು ಉಗುರು ಬೆಚ್ಚಗಾಗಬೇಕು, ಅಲ್ಲಿವರೆಗೂ ಬಿಡೋಣ. ತುಂಬ ತಣ್ಣಗೂ ಆಗಬಾರ್ದು, ಹಾಗೆ ಬಿಸಿನೂ ಕೂಡ ಜಾಸ್ತಿ ಇರಬಾರ್ದು. ಸುಮ್ಮನೆ ಒಂಚೂರು ಬಿಸಿ ತಾಗಿದ್ರೆ ಕೈಗೆ ಸಾಕು. ನೋಡಿ ಸ್ವಲ್ಪ ಬಿಸಿ ಇದೆ ಅಷ್ಟೇ, ಪೂರ್ತಿ ತಣ್ಣಗಾಗಿದೆ, ಸ್ವಲ್ಪ ಸ್ವಲ್ಪ ಬಿಸಿ ಇದೆ. ಈ ಟೈಮ್ಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸಕ್ಕರೆ ಸೇರಿಸ್ಕೋಬೇಕು. ನಿಮ್ಮ ರುಚಿಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ನಾನಿಲ್ಲೊಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಹುರಿದಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸು ಹಾಗೆ ಒಂದು 4 ಏಲಕ್ಕಿನ ಕೆಚ್ಚಿಬಿಟ್ಟು ಸೇರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಖಂಡಿತವಾಗ್ಲೂ. ನೀವು ಒಂದು ಸತಿ ಮಾಡಿದ್ರೆ ಎಲ್ಲನೂ ಅವತ್ತೇ ತಿಂದುಬಿಡ್ತಾರೆ, ಅಷ್ಟು ರುಚಿಯಾಗಿರುವಂಥ ಒಂದು ರೆಸಿಪಿ. ಯಾರಾದರೂ ಗೆಸ್ಟ್ಗಳು ಬಂದಾಗ, ಏನಾದರೂ ಫಂಕ್ಷನ್ ಇದ್ದಾಗ ಈ ರೀತಿ ಸ್ಪೆಷಲ್ಲಾಗಿ ಡಿಫ್ರೆಂಟಾಗಿ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಷ್ಟಪಡ್ತಾರೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿಯಾಗಿ ದಮ್ ಶಾವಿಗೆ ಮಾಡೋದು ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ವೀಟ್ ರೆಸಿಪಿಗಳು ಇದೆ, ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ಹೋಗಿ ನೋಡ್ಬೋದು. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.